ಬೆಂಬಲದ ಬಗ್ಗೆ ಇನ್ನೂ ಚರ್ಚೆ ಮಾಡಿ ನಿರ್ಧಾರ ನಿಧಾನಕ್ಕೆ ಮಾಡ್ತೀರಾ?
ನಿರ್ಧಾರ ಏನಾಗಲ್ಲ ಸರ್, ನಿರ್ಧಾರ ಏನಾಗಲ್ಲ ಸರ್, ನಿರ್ಧಾರ ಸರ್, ನಿರ್ಧಾರ ಯಾವಾಗ?
ಟೈಮ್ ಏನಾದ್ರು ತಗೊಂತಿದ್ರ ಸರ್?
ಈಗ ಪಕ್ಷ ಈಗ ಪಕ್ಷದಲ್ಲಿ ಇರ್ತಾರೆ ಅಂತ ನೀವು ತಿಳ್ಕೋಬೇಕು.
ಹೇಳ್ತೀವ, ಟೈಮ್ ಬಂದಾಗ ಹೇಳ್ತೀವಿ ಬಿಡ.
ಸರ್, ವಿ ಸೋಮಣ್ಣ ಅವ್ರು ಹೇಳ್ತಾರೆ, Madhuswamy ಅವರು ಕೆಜೆಪಿ ಬಿಟ್ಟು ಬಿಜೆಪಿ ಬರ್ಬೇಕಾದ್ರೆ ನಾನು ಹೋಗಿ ಅವ್ರ ಮನೆ ಬಾಗ್ಲು ಇಟ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ, ಈಗ ಸ್ನೇಹಿತ ಬೆಲೆ ಕೊಡ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ.
ಕೆ ಜೆ ಪಿ ಬಿಟ್ಟು ಬಿಜೆಪಿಗೆ ಅವ್ರ ಕರೆಯೋ ಪ್ರಶ್ನೆ ಇರಲಿಲ್ಲ. ನಾನ್ಯಾರು ಬಹುಶಃ ಆರಾಧ್ಯಂಗೆ ಹೇಳಿದ್ದೆ ನಾನು. ಸೋಮಣ್ಣೆ ನಾನು ಕರ್ಕೊಂಡೋಗಿ ಸಿದ್ಧಗಂಗಾ ಮಠದಲ್ಲಿ ಅಡ್ಡ ಬಿದ್ದಿದ್ನ ಇಲ್ವಾ ಕೇಳಬೇಕು. ಸೋಮಣ್ಣ ನನ್ನ ಕರ್ಕೊಂಡೋಗಿದ್ದು ಸಿದ್ಧಗಂಗಾ ಸ್ವಾಮಿಗಳು ಕರಿತಾವ್ರೆ ಅಂತ ಫೋನ್ ಮಾಡಿಸಿ ಕರ್ಕೊಂಡು ಹೋಗಿದ್ದು ಅನಂತಕುಮಾರ್ನ ನಿಲ್ಲಿಸ್ಕೊಂಡು ನಾನು ಬಸವರಾಜ್ ಅವ್ರಿಗೆ ಅವತ್ತು ಎಲೆಕ್ಷನ್ ಮಾಡಕ್ಕೆ ಕೇಳ್ಕೊಳಕ್ಕೆ, ನನ್ನ ಉದ್ಧಾರ ಮಾಡಕ್ಕೆ ಕರ್ಕೊಂಡು ಹೋಗಿರ್ಲಿಲ್ಲ. ಅವತ್ತು ನಾನು ಸಿದ್ಧಗಂಗಾ ಮಠದಲ್ಲಿ ಸ್ವಾಮಿಗಳಿಗೆ ಅಡ್ಡ ಬಿದ್ದು ಹೇಳಿ ಬಂದೆ, ಹೋಗ್ಲಿ ಬಿಡಿ ಬುದ್ಧಿ, ದೊಡ್ಡವರಿದ್ದಾರೆ ಮಾಡ್ತೀನಿ ಅಂತ. ಅನಂತಕುಮಾರ್ ಅವತ್ತು ನನಗೆ ಹೇಳಿರು, ನಂದೇನೇ ಜವಾಬ್ದಾರಿ ಇದ್ರು ನಂದು Madhuswamy ಅವರೇ ಬರ್ರಿ ಅಂತ. ನಾನು ಅನಂತಕುಮಾರ್ ಇವೇನೂ ಕೇಳಿಲ್ಲ, ಮಠಕ್ಕೆ ಬಂದಿದ್ದೀನಿ, ಓಟ್ ಹಾಕ್ ಬಸವರಾಜಿಗೆ ಮಾಡಿ ಅಂತ ಕೇಳ್ತಿರ್ತಾನೆ, ಮಾಡ್ತಿದ್ದೀನಿ ಅಂತ. ಅವತ್ತು ಮಾತು ಕೊಟ್ಟಿದ್ರು ಅಲ್ಲಿ ಅಂತ ನಾನು ಹೇಳಿದ್ದವ್ರಿಗೆ, ನೆಕ್ಸ್ಟ್ Madhuswamy ಅವ್ರು ಬರೋಕ್ಕೆ ನಾವೆಲ್ಲ ಸಹಾಯ ಮಾಡ್ತೀವಿ, ಇದೊಂದ್ಸಲ ಬಸವರಾಜಿಗೆ ಮಾಡಿದ್ದೆ. ಬಸವರಾಜ್ ಅವ್ರು ನನಗೆ ಗೊತ್ತೇ ಇಲ್ಲ ಅನ್ನಂತ ಈಗ ಸೋಮಣ್ಣ ಎಂಡಾರ್ಸ್ ಮಾಡೋನೆ, ನಾನು ಕರ್ಕೊಂಡು ಹೋಗಿದ್ದೆ ಮಠಕ್ಕೆ, ಅನಂತಕುಮಾರ್ ಇದ್ರು ಅಂತ. ಪಾರ್ಟಿ ಸೇರೋ ಪ್ರಶ್ನೆಗೆಲ್ಲ ಸನ್ಮಾನ್ಯ ಜಿ ಎಸ್ ಬಸವರಾಜ್ ಅವ್ರಿಗೆ ಎಲೆಕ್ಷನ್ ಮಾಡಿ ಅಂತ ಕರೆದಿದ್ರು, ಹೋಗಿದ್ದೆ. ನಾನು ಇವ್ರಿಗೆ ಹೇಳಿದ್ದೆ, ಮಠದಲ್ಲಿ ಮಾತಾಗಿತ್ತಪ್ಪ, ಎರಡು ಸಲ ಆಗಿತ್ತು, ಸಿದ್ಧಗಂಗಾ ಮಠದ ಮುಂದೆ ಮಾತಾಗಿತ್ತು, ನೆಕ್ಸ್ಟ್ ನೀವೇ ಅಂತ. ಅದನ್ನು ನಾನು ಕೇಳಿಲ್ಲ. ಅವ್ರನ್ನ ಕೇಳ್ರಿ ಏನಾರು ಮಠದ ಬಗ್ಗೆ ಭಕ್ತಿದ್ರೆ ಒಪ್ಕೊಳಕ್ಕೆ ಅಂದೆ. ಇಲ್ಲ ಇಲ್ಲ ನಂಗೆ ಅದೇನು ಗೊತ್ತೇ ಇಲ್ಲ ಅನ್ನಂತೆ. ಸೋಮಣ್ಣ ಹೇಳಿರೋದನ್ನ ನಾನು ಸ್ವಾಗತಿಸ್ತೀನಿ. ನಾನು ಹೋದೆ, ನನ್ನ ಬಿ ಜೆ ಪಿ ಸೇರಿಸೋ ಪ್ರಮೇಯ ಇರಲಿಲ್ಲ. ನಾನು ಯಡಿಯೂರಪ್ಪನವ್ರ ಜೊತೆಗಿದ್ದೆ, ಸೈಲೆಂಟ್ ಆಗಿದ್ದೆ. ಬಂದರು, ಕರೆದ್ರು, ಮಾಡಿ ಅಂದರು. ಆಯ್ತು ಬಿಡಿ ಸರ್ ಮಾಡ್ತೀನಿ ಅಂದೆ. ಬೇಕಾದಷ್ಟು ಜನ, ಅವತ್ತು ವಿಜಯಶಂಕರ್ ಬಂದಿದ್ರು, ಮೂರ್ನಾಲ್ಕು ಜನ ಮಠಕ್ಕೆ ಕ್ಯಾಂಡಿಡೇಟ್ ಬಂದಿದ್ರು. ಸೋಮಣ್ಣನಿಂದ ನಾನು ಬಿ ಜೆ ಪಿಗೆ ಸೇರೋ ಅಗತ್ಯ ಇರಲಿಲ್ಲ ನನಗೆ. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾನು ಸಪೋರ್ಟ್ ತಗೊಳಕ್ಕೆ ಬೂದಿಯವ್ರ ಮುಂದೆ ನಾನು ಕಮಿಟ್ ಮಾಡಿಸಿ
ಸರ್, ಈಗ ಸೋಮಣ್ಣ ಬೆಂಬಲ ನೀಡಿ ಅಂತ ಹೇಳಿ ಯಡಿಯೂರಪ್ಪನವ್ರು ಏನು ಹೇಳಿಲ್ಲ ಸರ್ ನಮಗೆ.
ಅದನ್ನ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಚರ್ಚೆ ನಡೀತಾ ಇದೆ ಸರ್. ಇನ್ನು
ಏನು
ಸೋಮಣ್ಣ ಅವ್ರಿಗೆ ಬೆಂಬಲ ಸೋಮಣ್ಣ ಅವ್ರಿಗೆ ಬೆಂಬಲ ಕೊಡೋ ವಿಚಾರದಲ್ಲಿ ಚರ್ಚೆ ನಡೀತಾ ಇದೆ ಇನ್ನು ಅಂತ.
ಸಪೋರ್ಟ್ ಮಾಡ್ಬೇಕಾ ಬೇಡವಾ ಅನ್ನೋ ವಿಚಾರವಾಗಿ ಚರ್ಚೆ ನಡೀತಿದೆ.
ಎಲ್ಲಿ
ಅಲ್ಲ ಸರ್, ಸಪೋರ್ಟ್ ಮಾಡ್ಬೇಕು.
ಅಲ್ಲ, ತಮ್ಮ ತಮ್ಮಲ್ಲಿ ಅಲ್ಲ, ಇನ್ನೂ
ಈಗ ಮಂಜಣ್ಣರೇ,
ಅಲ್ಲ,
ನಿರ್ಧಾರಕ್ಕೆ ಬಂದಿಲ್ಲ ಅಂತ ಹೇಳಿ.
ನೋಡಪ್ಪ,
ಮಂಜಣ್ಣ ಈಗ ಪಕ್ಷದಲ್ಲಿ
ನಿಮ್ಮ ಸ್ಪಷ್ಟ ನಿಲುವು ಕಾಣಿಸ್ತಾ
ಇವತ್ತು ಸ್ವಲ್ಪ ಇವತ್ತಿನ ಸ್ಥಿತಿನಲ್ಲಿ ನಾವು ಆ ಚರ್ಚೆಗೆ ತಯಾರಾಗಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಇರ್ತೀನಿ ಅಂತ ಅಂತ ತಿಳ್ಕೊಬಿಡಿ.
ಅವ್ರಿಗೂ ನನ್ನ ಮನಸ್ಥಿತಿ ಗೊತ್ತು. ಪಕ್ಷ ಬಿಡ್ಬೇಡಪ್ಪ, ನಿಧಾನಕ್ಕೆ ಬೇರೆ ಎಲ್ಲ ಮಾತಾಡೋಣ ಅಂತ ಹೇಳವ್ರೆ. ಆಯ್ತು ಸರ್ ಅಂದೆ.
ಒಂದೇ ವಿಚಾರ.